ಹೃದಯದ ಒತ್ತಡ ಹಾಗೂ ಮನೋಸಂಬಂಧಿತ ಹೃದಯ ಸಮಸ್ಯೆಗಳು ಕಾಣಿಸಿಕೊಳ್ಳುವ ಸಾಧ್ಯತೆಯಿರುತ್ತದೆ. ಜ್ಯೋತಿಷ್ಯದಲ್ಲಿ ಮನಸ್ಸು ಮತ್ತು ಹೃದಯದ ನಡುವೆ ನೇರ ಸಂಬಂಧವಿರುವುದರಿಂದ ದುರ್ಬಲ ಚಂದ್ರ ಈ ಎರಡನ್ನೂ ಒಂದೇ ಸಮಯದಲ್ಲಿ ಬಾಧಿಸುತ್ತದೆ. ಇದಲ್ಲದೆ ಚಂದ್ರನು ದೇಹದ ಜಲಾಂಶದ ಸಂಪೂರ್ಣ ನಿಯಂತ್ರಕನಾಗಿರುವುದರಿಂದ ಚಂದ್ರ ದುರ್ಬಲವಾದರೆ ದೇಹದ ನೀರಿನ ಸಮತೋಲನ ಕೆಡುತ್ತದೆ. ಇದರಿಂದ ಕಿಡ್ನಿ ಸಂಬಂಧಿತ ತೊಂದರೆಗಳು, ಮೂತ್ರದ ಸಮಸ್ಯೆಗಳು, ದೇಹದಲ್ಲಿ ನೀರು ಜಮಾಗೊಳ್ಳುವುದು, ಮುಖ ಅಥವಾ ಕಾಲುಗಳಲ್ಲಿ ಊತ ಅಥವಾ ಕೆಲವರಲ್ಲಿ ಡಿಹೈಡ್ರೇಷನ್ ಕಾಣಿಸಿಕೊಳ್ಳಬಹುದು. ದೇಹದಲ್ಲಿ ನೀರಿನ ಅಸಮತೋಲನ ಉಂಟಾದಾಗ ದಣಿವು, ಶಕ್ತಿಯ ಕೊರತೆ, ದೇಹ ಭಾರವಾಗಿರುವ ಅನುಭವ ಮತ್ತು ರೋಗ ನಿರೋಧಕ ಶಕ್ತಿ ಕಡಿಮೆಯಾಗುವುದು ಸಾಮಾನ್ಯ. ಹಾರ್ಮೋನಲ್ ವ್ಯವಸ್ಥೆಯ ಮೇಲೂ ಚಂದ್ರ ದುರ್ಬಲತೆ ಪರಿಣಾಮ ಬೀರುತ್ತದೆ. ವಿಶೇಷವಾಗಿ ಮಹಿಳೆಯರಲ್ಲಿ ಮಾಸಿಕ ಅಸಮತೋಲನ, ನೋವು, ವಿಳಂಬ ಅಥವಾ ಇತರ ಗೈನಕಾಲಜಿಕ ಸಮಸ್ಯೆಗಳು ಹೆಚ್ಚಾಗಬಹುದು. ಒಟ್ಟಾರೆ ನೋಡಿದರೆ ಚಂದ್ರ ದುರ್ಬಲವಾಗಿರುವ ವ್ಯಕ್ತಿಯ ಜೀವನದಲ್ಲಿ ಮನಸ್ಸಿನ ಅಸ್ಥಿರತೆ, ಭಾವನಾತ್ಮಕ ಅಸಮತೋಲನ ಮತ್ತು ದೇಹದ ದ್ರವಾಂಶ ಸಂಬಂಧಿತ ಸಮಸ್ಯೆಗಳು ಪರಸ್ಪರ ಜೋಡಿಸಿಕೊಂಡಂತೆ ನಡೆಯುತ್ತವೆ. ದೇಹಕ್ಕಿಂತ ಮೊದಲು ಮನಸ್ಸು ಕುಗ್ಗುತ್ತದೆ ಮತ್ತು ಆ ಮನಸ್ಸಿನ ಒತ್ತಡವೇ ದೈಹಿಕ ಸಮಸ್ಯೆಗಳಾಗಿ ರೂಪಾಂತರಗೊಳ್ಳುತ್ತದೆ ಎಂಬುದು ಜ್ಯೋತಿಷ್ಯದ ಮಹತ್ವದ ಸತ್ಯ. ಆದ್ದರಿಂದ ಚಂದ್ರನ ಶಕ್ತಿಯನ್ನು ಬಲಪಡಿಸುವುದು ಕೇವಲ ಜ್ಯೋತಿಷ್ಯ ಪರಿಹಾರವಲ್ಲ, ಮನಸ್ಸಿನ ಶಾಂತಿ, ದೇಹದ ಆರೋಗ್ಯ ಮತ್ತು ಜೀವನದ ಸಮತೋಲನಕ್ಕಾಗಿ ಅಗತ್ಯವಾದ ಮಾರ್ಗವಾಗಿದೆ. ಅದಕ್ಕಾಗಿ ನೀವು ಪ್ರತಿದಿನ ಯೋಗ, ವ್ಯಾಯಾಮ, ಬಿರುಸಿನ ನಡಿಗೆ ಓಡುವುದು, ಒಳ್ಳೆಯ ಊಟ ಉಪಹಾರ, ಸಾಕಷ್ಟು ನೀರು ಸೇವನೆ, ಬಿಡುವಿನ ಸಮಯದಲ್ಲಿ ಸಂಗೀತ ಕೇಳುವುದು, ಕುಟುಂಬದೊಂದಿಗೆ ಬೆರೆಯುವುದು, ಟಿವಿ, ಮೊಬೈಲ್ ಅತಿಯಾಗಿ ಬಳಸದೇ ಇರುವುದು, ಏಕಾಂಗಿಯಾಗಿ ಇರದೆ ಇತರರೊಂದಿಗೆ ಬೆರೆಯುವುದು, ಮಕ್ಕಳೊಂದಿಗೆ ಸೇರಿ ಮಾನಸಿಕ ಒತ್ತಡವನ್ನು ನೀಗಿಸಿಕೊಳ್ಳುವುದು, ಇವುಗಳೆಲ್ಲ ಪಾಲಿಸುವುದರಿಂದ ದುರ್ಬಲ ಚಂದ್ರನನ್ನು ಉತ್ತಮಪಡಿಸಿಕೊಳ್ಳಬಹುದು. ಹಾಗೆ ನುರಿತ ಜ್ಯೋತಿಷಿಗಳೊಂದಿಗೆ ಚರ್ಚಿಸಿ, ಜಾತಕ ಪರಿಶೀಲಿಸಿ, ಮುತ್ತು ಎಂಬ ಬಿಳಿ ಹರಳನ್ನು ಧರಿಸುವುದು, ಹಾಗೆ ಕೆಲವೊಂದು ಮಂತ್ರ ಮತ್ತು ಪೂಜೆ ಮಾಡುವುದರಿಂದ ದುರ್ಬಲ ಚಂದ್ರನನ್ನು ಖಂಡಿತವಾಗಿ ಉತ್ತಮಪಡಿಸಬಹುದು. ಇನ್ನಷ್ಟು ಉಪಯುಕ್ತ ಮಾಹಿತಿಗಾಗಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದಕ್ಕೆ ನೀವು ಯಾವುದೇ ಹಣ ಕೊಡಬೇಕಿಲ್ಲ, ಅದು ನಿಮ್ಮ ಬೆಂಬಲವಷ್ಟೇ. ಧನ್ಯವಾದಗಳು.